More. Folder. Google. Four more items. Row one. Column one. Audio Lab.
Hello ಸ್ನೇಹಿತರೆ, mobile tech in Kannada ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ವೀಡಿಯೋದಲ್ಲಿ ನಾನು ಕೆಲವೊಂದು ಅಪ್ಡೇಟ್ಸ್ನೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಯೂಟ್ಯೂಬ್ನಲ್ಲಿ ಆಗಿರ್ತಕ್ಕಂಥ ಒಂದು ಒಂದು ಎರಡು ಎರಡು ಮೂರು ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋನ ಇನ್ನೂ ಯಾರು ನೋಡ್ತಾ ಇದ್ದೀರೋ, ಹೊಸ ಹೊಸದಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ನೋಟಿಫಿಕೇಷನ್ ಆಲ್ ಅಂತ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಗಳು ನಿಮಗೆ ಬರುತ್ತೆ ಸ್ನೇಹಿತರೆ. ಓಕೆ, ನಾನು ಈಗ ಫಸ್ಟ್ ಅಪ್ ಫಸ್ಟು ನಾನು ಯೂಟ್ಯೂಬಲ್ಲಿ ಯೂಟ್ಯೂಬನ್ನು ಓಪನ್ ಮಾಡಿ ನಾನು ನಿಮಗೆ ಮೊದಲನೇ ಫ್ಯೂಚರ್ನ ತೋರಿಸ್ತಾ ಹೋಗ್ತೀನಿ. ಆ ಫ್ಯೂಚರ್ ಏನು ವರ್ಕ್, ಏನು ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಈಗ.
Home. App suggestions. All apps. Folder. Moto. Folder. Assistant. Cat.
Okay, ಯೂಟ್ಯೂಬ್ನ open ಮಾಡೋಣ ಈಗ.
Chrome. Drive. Five. G. Google. Google. Big Map. Meet. Photo. YouTube has seven.
Okay, ಯೂಟ್ಯೂಬಲ್ಲಿ ನಾನು
Keyboard hidden. All apps. Keyboard hidden. YouTube. Cast. Disconnected. Button.
Okay ಯೂಟ್ಯೂಬಲ್ಲಿ ನಾನು ಹಿಸ್ಟ್ರಿಯಲ್ಲಿ ಒಂದು ವೀಡಿಯೋನ ಇಟ್ಕೊಂಡಿದ್ದೆ ಯಾವುದೋ ಒಂದು, ಅದನ್ನು ಪ್ಲೇ ಮಾಡಲ್ಲ ಸ್ನೇಹಿತರೆ, ಅದನ್ನು ನಿಮ್ಗೆ ಸುಮ್ಮನೆ ತೋರಿಸ್ ತೋರಿಸ್ತಾ ಹೋಗ್ತೀನಿ ಅಷ್ಟೇ. ಅದರಲ್ಲಿ
YouTube.
ಒಂದು ಡಿಸ್ಕ್ರಿಪ್ಷನ್ನ ನಾವು ಡಿಸ್ಕ್ರಿಪ್ಷನ್ ಏನಾದರೂ ಓಪನ್ ಮಾಡಿದಾಗ ಒಂದು ಚಾನಲಲ್ಲಿ, ಯಾವುದೋ ಒಂದು ಚಾನಲಲ್ಲಿ ಟ್ರಾನ್ಸ್ಕ್ರಿಪ್ಟ್ ಫ್ಯೂಚರ್ ಅನ್ನೋದು ಅಪ್ಡೇಟ್ ಆಗಿದೆ, ಅದನ್ನೊಂದು ತೋರಿಸ್ತಾ ಹೋಗ್ತೇನೆ ನಿಮಗೆ.
Zero. Stop recording. X. U. U.
Okay, ಇವು ಒಳಗೆ ಹೋಗಿ ನಾನು ಹಿಸ್ಟ್ರಿ ಒಳಗೆ ಹೋಗ್ತೀನಿ ಈಗ.
Selected. X. Stop. Zero. Cat note of search set and switch it. Google turn on. Share. History.
History ಒಳಗೆ ಹೋಗ್ತೀನಿ.
Navigate up. Button. History. Cat. Search. More. Hit. Search. Today ten minutes.
Okay, ಇದನ್ನು ಯಾವುದು ಒಂದು
YouTube.
और उसके आगे आपको ये बताना था लेफ्ट
ನಿಮಿಷ, ಕಾಪಿರೈಟ್ ಬರ್ಬೋದು ಅಂತ ನಾನು ಸೌಂಡನ್ನ ಸ್ವಲ್ಪ ಕಡಿಮೆ ಮಾಡಿದ್ದೇನೆ ಸ್ನೇಹಿತರೆ. ಇದು ಹಿಂದಿ ವಿಡಿಯೋ ಆಗಿರುತ್ತೆ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
Enter full screen. Sep. Button. fourteen view six. Find. Line tech. Find.
Okay, ನಾನೀಗ ಅವರ ಡಿಸ್ description
Video player. Double tap to show controls.
Okay description ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ ಈಗ.
Enter. Eight. Description.
Okay, description
Drag. Close. Find.
No like. fourteen. April. Pound to six. Pound. Pound. About. How this con. Learn more. Music. One songs.
ಡಿಸ್ಕ್ರಿಪ್ಷನಲ್ಲಿ ಒಂದು Future ಇದೆ, ಅಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ.
Heading. Button. Crockpot. More actions. Button. Music. Follow. Transcript. Heading.
ನೋಡಿ ಸ್ನೇಹಿತರೆ, ನಿಮ್ಗೆ ಮೊದಲನೇ ಫ್ಯೂಚರ್ ನಾನು ನಿಮ್ಗೆ ತೋರಿಸ್ತಿರೋದು ಟ್ರಾನ್ಸ್ಕ್ರಿಪ್ಟ್ ಅಂತ. ಇದ್ರ ಮೇಲೆ ಹೆಡಿಂಗ್ ಬಂದಿದೆ. ಈಗ ಸ್ವಲ್ಪ ರೈಟಿಗೆ ಸ್ವೈಪ್ ಮಾಡೋಣ.
Show transcript.
Show Transcript ಇದ್ರ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಇದು ಏನು ಕೆಲಸ ಮಾಡುತ್ತೆ ಅಂತ ಹೇಳ್ಬಿಡ್ತೀನಿ.
Button.
ಇದೇನು ಕೆಲಸ ಮಾಡುತ್ತಪ್ಪ ಅಂತಂದರೆ, ನೀವೇನಾದರೂ ವೀಡಿಯೋ ಮಾಡ್ಕೊಂಡಿರ್ತೀರಲ್ಲ ಸ್ನೇಹಿತರೆ, ವೀಡಿಯೋ ಮಾಡಿರ್ತೀರ ಒಂದು ಯೂಟ್ಯೂಬಲ್ಲಿ, ಆ ವಿಡಿಯೋ ನೀವು ಈ ಆ ವಿಡಿಯೋದಲ್ಲಿ ನೀವೇನು ಮಾತಾಡಿರ್ತೀರೋ ಅದು ನಿಮಗೆ ಟೆಕ್ಸ್ಟಾಗಿ ಕನ್ವರ್ಟ್ ಆಗುತ್ತೆ. ಇದು ಹಿಂದಿಯಲ್ಲಿದೆ, ಅದಕ್ಕೆ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಒಂದು ಸಲ.
Transcript. Drag. Back. Trans. Close. eight minutes. twenty seconds. nine minutes. twenty.
ಒಂದೇ ನಿಮಿಷ, ನಾನು
four minutes.
ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ.
fourteen. twenty-five. zero. History. Minimized play. YouTube. fourteen minute. Menu. five minutes. ten seconds. Jinky Marie.
ಒಂದು ನಿಮಿಷ
ten minute. Today. Search watch history. Today. ten minute. Video play. Enter. seven. Track. Drag handle. Back. Transcripts. Close. seven minutes. twenty. Button. fourteen views six days ago. five. Line. T- option. Like. Dis. Shit. Short. Down. Selected from Blind Tech Rod. Android. From blind.
ಒಂದೇ ನಿಮಿಷ ಸ್ನೇಹಿತರೆ,
Selected. From Blind Tech Rod. From blind. Selected. From how to use voice. Go to how to relate. Applic. Android. Selected.
ಒಂದೇ ನಿಮಿಷ, ಸ್ವಲ್ಪ ಬ್ಯಾಕ್ ಬಂದಿದೆ ಅದು.
Back. History. Minimum. Pause.
ಮತ್ತು ನಾನು ಹಿಸ್ಟ್ರಿಗೆ ಹೋಗ್ತಾ ಇದ್ದೀನಿ.
Minimum. Close. His navigate. Cats. More. His. Search to ten menu. ten min.
Okay,
YouTube. Select Android. App. Selected. All seven. Enter. Video. Zero. Stop. X. How to use voice. If application soft. Back.
ಒಂದೇ ನಿಮಿಷ ಸ್ನೇಹಿತರೆ, ಇದು Transcript ತೋರಿಸ್ತಿಲ್ಲ, Close ಮಾಡಿ ಮತ್ತೆ ಹಿಸ್ಟ್ರಿಗೆ ಬರ್ತೀನಿ.
History. Minimized player. Pause video. Minimize. Close. History. Nav.
Okay
Cat. Search. More. Hist. Search. Today. ten minute. YouTube. Find. Download. Set. Notification sounds and ring. Line. Options. Button. Line. Find.
Okay ನಾನೀಗ ಮತ್ತೆ description ಮೇಲೆ ನಾನು Click ಮಾಡ್ತೇನೆ.
Video player. N seven. This. Close. Find. No likes or did. fourteen. April twenty. Pound. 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 Up. Alter. How this. Learn more. Music. Button. Croc. More action. Button. Music. Follow along. Trans. Show transcript.
ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ.
Transcript.
Transcript
Drag handle. Button.
Okay, drag handle ಇದೆ.
Back. Button.
Okay,
Transcripts track.
Selection. Button.
ಇದನ್ನು ಬಿಟ್ಬಿಡಿ, ಇದನ್ನು ಏನಕ್ಕೆ ಯೂಸ್ ಆಗಲ್ಲ.
Close. eight minutes, thirteen seconds. eight minutes. Not at eight minutes. History. Minimized. Pause video. Minim. Close minim. History. Nav. Cast. Search more. History. Search what today. ten minutes. Video player. N seven. But fine. Line tech rock. Five.
ಒಂದೇ ನಿಮಿಷ, ಅದ್ಯಾಕೋ back ಬರ್ತಾಯಿದೆ ಅದು.
Video play. N seven. Dis. Drag. Close. Five. No. Four. Eight. Pound. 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 About. Alter. How this content was made. Learn more. Music. Button. More action. Button. Music. Follow. Transcript. Heading. Show. Tra- transcript. seven minutes fifty. Enter full screen. Video. Enter eight. Trans. Drag. Hand, back. Transcript. Close. seven, seven minutes. seven minutes. fifty-one seconds. seven minutes. seven minutes. fifty-six seconds. Not editable. eight minutes. nine seconds.
Music.
eight minutes. ten. eight minutes. fourteen seconds. eight minutes.
ಸ್ನೇಹಿತರೆ, Video
eight minutes. eight minutes. Video player. Double tap to show controls.
ನನಗೆ video ಅನ್ನೋದು Pass ಆಗ್ತಿಲ್ಲ ಸ್ನೇಹಿತರೆ.
Out of list.
ವೀಡಿಯೋನ ಇದು ನಿಮಗೆ ಹೇಳ್ಬೇಕನ್ನೋದು ಅನ್ನೋದು ಅನ್ನೋದನ್ನಾದರೆ ಪಾ ಪಾಸ್ ಆಗ್ತಿಲ್ಲ video.
Enter full eight minute. Transcript. Drag hand. Back. Trans. Close. eight minutes. eight min. eight minute. eight, eight min. eight min. eight minutes. eight minute. eight minutes. eight min. History. Pause. Minimum. Pause video.
Pass ಮಾಡೋಣ, ಒಂದು ಸಲ ಪಾಸ್ ಮಾಡಿ ನಾವು ಟ್ರಾನ್ಸ್ಕ್ರಿಪ್ಟನ್ನು ನೋಡೋಣ.
Minimize. Close minimized player. But.
Okay, ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ.
History. Nav. Cast. Search. More. History. Search. Watch. Today. ten min.
Okay, ಈಗ
YouTube. Five. Up. Lot. Dis. Light. Option. Line. Video play. Accept. But fine. Line. Fine.
Okay, description ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Video player.
ಸಾರಿ ಸ್ನೇಹಿತರೆ, ಅದನ್ನು ನಾವು ಪಾಸ್ ಮಾಡಲಿಲ್ಲ ಅಂತಂದರೆ ಅದು ಟ್ರಾನ್ಸ್ಕ್ರಿಪ್ಟ್ ಅನ್ನೋದು ಸರಿಯಾಗಿ ತೋರಿಸಲ್ಲ, ವೀಡಿಯೋ ರನ್ ಆಗ್ತಿರುತ್ತಲ್ಲ ಅದಕ್ಕೆ.
Double. Enter. Seven. Description. Drag. Close. Fine. No like. Forty. April. Pound. Pound visually. Pound top. About this video. Alter. How to learn more. Music. Vid. Enter full screen. Video. Enter eight. This club. But more. But file transcript. Heading.
Okay, ಟ್ರಾನ್ಸ್ಕ್ರಿಪ್ಟಿಗೆ ಬಂದಿದ್ದೀವಿ ನಾವು.
Show transcript.
Show transcript
Button. Button. Crockpot. More. X stop zero. Video play. Enter eight. This club. But more action. But video. Stop. Zero. Video. Enter eight minute description. Drag. This. Drag. Close. Alter. How this. Learn. Music. But more action. Button. Music. Follow. Trans. Show. Tra- transcript.
show transcript ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ. ಈಗ ನೋಡೋಣ, ಅವರು ಹಿಂದಿಯಲ್ಲಿ ಏನೇನು ಮಾತಾಡಿದಾರೋ ಅದು ಟೆಸ್ಟ್ ಟೆಕ್ಸ್ಟಾಗಿ ಕನ್ವರ್ಟ್ ಆಗಿ ಅದು ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ.
Drag hand back. Trans. Close. Zero seconds.
Sandeep.
One second.
नमस्कार
ನೋಡಿ,
Three seconds.
दोस्तों, ब्लैंड टेक राज
Six seconds.
आपका स्वागत है। मैं आपका दोस्त रजत सिंह।
ನೀವೇನಾದರೂ ಕನ್ನಡದಲ್ಲಿ ಕೂಡ ಈ ವಿಡಿಯೋನ ಏನಾದರೂ ಓಪ ಇದು ಪ್ಲೇ ಮಾಡಿ ನೀವು ಟ್ರಾನ್ಸ್ಕ್ರಿಪ್ಟನ್ನು ನೋಡ್ಕೋಬೋದು.
Eight seconds.
तो दोस्तों, मैं उम्मीद करता हूँ कि आप सभी
Eleven seconds.
अच्छे होंगे। तो दोस्तों, आप हमारे चैनल पर
Fourteen seconds.
नए आए हो तो हमारे चैनल को सब्सक्राइब
ಹಾಂ ನೋಡಿ, ಇವರು ಏನೇನೆಲ್ಲ ಮಾತಾಡಿದ್ದಾರೆ ಅದೆಲ್ಲ ಟೆಕ್ಸ್ಟಾಗಿ ಇಲ್ಲಿ ಟ್ರಾನ್ಸ್ಕ್ರಿಪ್ಟಲ್ಲಿ ತೋರಿಸ್ತಾ ಹೋಗುತ್ತೆ. ಈ ವಿಡಿಯೋ ಡ್ಯೂರೇಷನ್ ಬಂದ್ಬಿಟ್ಟು ಎಷ್ಟು ನಿಮಿಷ ಇರುತ್ತೋ ಅಷ್ಟು ನಿಮಿಷದವರೆಗೆ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ಟ್ರಾನ್ಸ್ಕ್ರಿಪ್ಟ್ ಎಲ್ಲ ನಿಮಗೆ ತೋರಿಸ್ತಾ ಹೋಗುತ್ತೆ ಸ್ನೇಹಿತರೆ.
Seventeen seconds.
कीजिए और नोटिफिकेशन
Twenty-one seconds.
दीजिएगा ताकि
Twenty-four seconds.
आपको सबसे
Twenty-five seconds.
पहले मिल सके।
Twenty-eight seconds.
संगीत।
ಓಕೆ, ಎಷ್ಟನೇ ಸ್ನೇಹಿತರೆ, ಈ ವಿಡಿಯೋ ಎಷ್ಟು ನಿಮಿಷ ಇರುತ್ತೋ ಅಷ್ಟು ನಿಮಿಷದವರೆಗೆ ನಿಮಗೆ ಟ್ರಾ ಟೆಕ್ಸ್ಟ್ಗಳ ಟೆಕ್ಸ್ಟ್ ಮೂಲಕ ಟ್ರಾನ್ಜ ಟ್ರಾನ್ಸ್ಕ್ರಿಪ್ಟನ್ನು ನಿಮಗೆ ತೋರಿಸ್ತಾ ಹೋಗುತ್ತೆ. ಇದು ಇದು ಮೊದ ಇದು ಒಂದು ಮೊದಲನೇ ಅಪ್ಡೇಟ್ ಆಗಿತ್ತು. ಎರಡನೇ ಅಪ್ಡೇಟ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ Back ಬರ್ತಾ ಇದ್ದೀನಿ.
Back. Video player. Min close min.
Okay,
History. Back.
Close ಮಾಡೋಣ. ಕ್ಲೋಸ್ ಮಾಡಿ.
YouTube. Notification. Cast. Notif search. Button.
Okay, ಈಗ ನಾವು ಎರಡನೇ ಅಪ್ಡೇಟ್ ಏನಪ್ಪ ಅಂತಂದರೆ, ನಮಗೆ
Detected. Icon. Search.
ನಮ್ಗೆ ಯಾವುದಾದ್ರೂ ವೀಡಿಯೋ ಬೇಕಾದರೆ, ನಮ್ಗೆ ಯಾವುದಾದ್ರೂ ಈಗ ಸ ಎಕ್ಸಾಂಪಲ್ ಈಗ ಯಾವುದಾದ್ರೂ ವೀಡಿಯೋ ಬೇಕು ಅಂತ ಅನ್ನೋದಾದರೆ, ನಾವು ಆ ವೀಡಿಯೋಗಳನ್ನು ಯಾವ್ದು ಬೇಕು ಅಂತ ನಾವೇ ಈಗ ಯೂಟ್ಯೂಬಲ್ಲಿ ಒಂದು ಫಿಲ್ಟ್ರ್ ಮಾಡ್ಕೋಬೋದು, ಒಂದು ಚಾನಲನ್ನು ಸರ್ಚ್ ಮಾಡೋದ್ರ ಮೂಲಕ. ನೋಡೋಣ, ನಾನು ಒಂದು ಚಾನಲ್ನ ಸರ್ಚ್ ಮಾಡ್ತೀನಿ. ಅದರಲ್ಲಿ ಯಾವ್ಯಾವ ವೀಡಿಯೋಗಳು ಬೇಕು ಅನ್ನೋದನ್ನು ನಾವು ಫಿಲ್ಟ್ರ್ ಮಾಡಿ ತೋರಿಸ್ತೀನಿ. ಈ ಒಂದು ಫೀಚರ್ ಕೂಡ ಬಂದಿದೆ ಯೂಟ್ಯೂಬಲ್ಲಿ.
Setting. Search. But. Settings. But. Anjaneya. Settings. Search. Editing. Search YouTube. Voice search. Kannada song. Edit.
ಒಂದು ನಿಮಿಷ.
Tech in Kannada.
Okay, ನನಗೆ ಈ ಒಂದು ಚಾನಲ್ನ ಸರ್ಚ್ ಮಾಡಿ ಇಟ್ಕೊಂಡಿದ್ದೆ.
two of sixty-three. In progress. Progress bar. Out of list. Keyboard hidden.
Okay, ಈಗ ನಾವು Next ಏನೇನಿದೆ ನೋಡೋಣ.
Detected. Icon. Back. Text. Tech and con- clear. Voice search. Cast. More options. Button.
ನೋಡಿ, ಮೋರ್ ಆಪ್ಷನ್ಸ್ ಅಂತ ಬಂದಿದೆ ಇಲ್ಲಿ. ಮೋರ್ ಆಪ್ಷನ್ಸಲ್ಲಿ ಏನೇನಿದೆ ನೋಡೋಣ.
Detected. Icon. More. Pop-up window.
Help and feedback. Search filters.
ನೋಡಿ ಸ್ನೇಹಿತರೆ,
Help expand menu. Help search filters.
Search filter ಇದೇ ನಿಮಗೆ ತಿಳಿಸ್ಕೊಡ್ತಿರೋದು ಎರಡನೇ update.
Help search filters. Any. Search filters.
Okay, search filters,
Drop down menu. Relevance.
relevance,
Type. Drop down. Type. Drop down menu. Relevance.
ಇಲ್ಲೊಂದು ಡ್ರಾಪ್ ಡೌನ್ ಮೆನು ಇದೆ.
Sort by. Drop down menu. Relevance. Type. Drop down menu. Relevant. Pop up window. Upload date. View count.
Upload date,
Rating.
rating.
Expand menu. Rate view count. Upload date. Search filters. Type. Drop down menu. Upload date.
Okay, ಇಲ್ಲಿ ನಾನು ಟೈಪ್ನ ಸೆಲೆಕ್ಟ್ ಮಾಡ್ತಾ ಇದ್ದೇನೆ.
Type. Drop down menu. All.
All ಅಂತ ಇದೆ
Pop up window. Video. Ticked. All. Video. Channel. Playlist. Film.
ನೋಡಿ. ನಾವು ಪ್ಲೇಲಿಸ್ಟು ಇದೆಲ್ಲ ನಾವು
Expand menu.
Search ಮಾಡ್ಕೋಬೋದು.
Button. Back. Search filters. Upload date. Drop down menu. Anytime.
Any time ಅಂತ ಇದೆ ಇಲ್ಲಿ. ನಮಗೆ ಯಾವ date ಬೇಕೋ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ನೋಡಿ.
Pop up window. Last up. Ticked. Anytime.
Any time,
Last hour. Today.
okay, last hour, today, this week, ಈ ವಾರದೊಳಗೆ ಯಾವುದಾದ್ರೂ ವೀಡಿಯೋ ಬೇಕಾದರೆ ಹಿಂಗೆ ಸರ್ಚ್ ಮಾಡ್ಬೋದು.
This week. This month.
This this month, this year, ಈ ವರ್ಷದ್ದೆಲ್ಲ ನಿಮಗೆ ವೀಡಿಯೋಗಳು ಬೇಕು ಇದೆ ಈ ಚಾನಲಲ್ಲಿ ಅಂತ ಅನ್ನೋದಾದರೆ ನೋಡ್ಕೋಬೋದು ಇಲ್ಲಿ.
This year. Expand menu. This e- this month. This week. Today. Last hour. Ticked.
Okay, ಇಷ್ಟೇ ಸ್ನೇಹಿತರೆ ಒಂದು ಎರಡನೇ ಫ್ಯೂಚರು.
Back. Search filters. Duration.
ಹಾಂ, ಇನ್ನೂ ಆಪ್ಷನ್ನ ಮರೆತು ಬಿಟ್ಟಿದ್ದೆ ನಾನು, duration
Drop down menu. Any. Pop up window. Under four minutes.
under four minutes,
Ticked. Any.
any duration
Under four minutes.
four ಮಿನಿಟ್ಸಲ್ಲಿರೋದು ಮಾತ್ರ ಬೇಕು ಅಂತ ಅನ್ನೋದಾದರೆ ಇದನ್ನು ಚೂಸ್ ಮಾಡ್ಕೊಳ್ಳಿ.
four twenty minutes.
Four twenty minutes, over twenty minutes.
Over twenty minutes. Expand menu.
Okay, ಇಷ್ಟೇ.
Back. Search filters.
Back ಬರ್ತೇನೆ.
Features.
Features,
Not ticked. Button. Live.
ಹಾಂ, ನಿಮಗೆ ಯಾವ ವೀಡಿಯೋಗಳು ಬೇಕು ಈ ವರ್ಷದಲ್ಲಿ ಅಂತ ನೀವು ಸೆಲೆಕ್ಟ್ ಮಾಡಿ
Not ticked. Button. four K.
ನೋಡಿ.
Not ticked. Button. H D.
H D, four K, live,
Not ticked.
Button. Subtitles slash C C.
Subtitle,
Not ticked. Button. Creative Commons.
creative common,
Not ticked. Button. three hundred sixty degrees. Not ticked. Button.
three hundred sixty degree,
V R one hundred eighty.
V R one hundred eighty,
Not ticked. Button. three D. Not ticked. Button. H D R. Not ticked. Button. Location. Not ticked. Button. Purchased.
purchased.
Cancel. Apply. Button.
ನೀವು ಇದೆಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ಅಪ್ಲೈ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ.
YouTube. Tech and cannot clear voice cast more op F sixteen.
ಇಷ್ಟೇ ಸ್ನೇಹಿತರೆ.
Back. Button.
Apply ಮೇಲೆ ನೀವು ಕ್ಲಿಕ್ ಮಾಡಿದರೆ
Out of list. Window navigation bar.
ಇಲ್ಲಿ ಕೆಳಗಡೆ ಹಂಗೆ ಸ್ವೈಪ್ ಮಾಡ್ತಾ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ಅವೆಲ್ಲ ನಿಮಗೆ ಅವ್ರು ಯಾವ ಡೇಟ್ ಯಾವ ಡೇಟ್ಗೆ ನೀವು ನಾನು ಯಾವ ಯಾವುದನ್ನು ಸೆಲೆಕ್ಟ್ ಮಾಡಿಲ್ಲ, ನಿಮ್ಗೆ ಸುಮ್ಮನೆ ತೋರಿಸಿದಷ್ಟೇ, ಯಾವುದನ್ನು ನಾನು ಫಿಲ್ಟ್ರ್ ಮಾಡಿಲ್ಲ, ನಿಮ್ಗೆ ಸುಮ್ಮನೆ ಈ ಫ್ಯೂಚರ್ ಅನ್ನೋದು ತೋರಿಸಿದೆ ಸ್ನೇಹಿತರೆ. ಓಕೆ, ನಾನು ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ.
All apps. Assistant. Calendar.
Okay ಸ್ನೇಹಿತರೆ, ನಮ್ಮ ನಿಮಗೆ ನಾನು ಎರಡನೇ ಅಪ್ಡೇಟ್ ಕೂಡ ತೋರಿಸ್ಕೊಟ್ಟಿದ್ದೀನಿ. ಮೂರನೇ ಅಪ್ಡೇಟು ಲಾಸ್ಟ್ ಕೊನೆಯ ಒಂದು ಅಪ್ಡೇಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಕೊನೆಯ ಅಪ್ಡೇಟ್ ಏನಪ್ಪ ಅಂತಂದರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈಗ ನೀವು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅನ್ನೋದನ್ನು ನೀವೀಗ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಅದು ಹೇಗಪ್ಪ ಅಂತ ನಾನು ಈಗ ತೋರಿಸ್ತೀನಿ. ನಾನೀಗ ನನ್ನ ನಮ್ಮ mobile tech in Kannada YouTube ಚಾನಲ್ಗೆ ಸ್ವಿಚ್ ಆಗ್ತೇನೆ.
Chrome. Calendar. Chrome. Drop file. G. Google. Google. Bay. Map. Meet. Phone. YouTube app.
YouTube
Keyboard hidden. All apps. Keyboard hidden. YouTube. YouTube. seventeen. Stop. Expect. U. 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 Select. seven. Cast. Notif. Search. Settings. Anjane. Switch it.
Switch ಆಗ್ತೇನೆ.
Accounts. And manage. Add. Engine. Selected account.
Okay, ಎಷ್ಟು ಜನ ಅಂತಲ್ಲ.
Anjaneya Carrier YouTube. Check. Edit. Other account. Mobile. Mobile Tech in Kannada dot com, comma two hundred seventeen sub. YouTube. Cast. Disconnected. Button.
Okay, ನಾನೀಗ ನಮ್ಮ ನಮ್ಮ ಚಾನಲ್ಗೆ ಸ್ವಿಚ್ ಆಗಿದ್ದೇನೆ ಈಗ. ಅದು ಈಗ ಸ್ವಿಚ್ ಆದಮೇಲೆ ಸಬ್ಸ್ಕ್ರೈಬರ್ಸು ಯಾರ್ಯಾರಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗುತ್ತೆ. ನಾನೀಗ ತೋರಿಸ್ತಾ ಹೋಗ್ತೀನಿ ನಿಮಗೆ.
Subscriptions. U. Expand. U. But. U. Selected.
Okay, ಇವು ಒಳಗೆ ಹೋಗಿದ್ದೇನೆ ನಾನು.
Expand. Stop. eighteen. Cast. Notif. Search. Settings. Mobile Tech and Con. Switch account. Google account. Turn on. Share. History. View all. The best video edit. View all. History. Share channel. Turn on incognito. Share. History. View all. The best video. Action menu. The best view. His. Share. Turn on. Google account. Switch it. Mobile Tech in Kannada. At Mobile Tech in Kannada. Navigate up. Button.
Cast. Search. Button.
Okay
More options. But mobile tech in Kannada. At two hundred seventeen subscribers.
Okay ಇಲ್ಲಿ ಟೂ ಹಂಡ್ರೆಡು ಸೆವೆಂಟೀನ್ ಇದೆ
Bullet. two hundred. Button.
ನೋಡಿ. ಇಲ್ಲಿ ಒಂದು
Detected. Text. See your subscribers.
ನಿಮಗೆ ವಿಡಿಯೋಗಳನ್ನ ತೋರಿಸ್ ತೋರಿಸೋದಲ್ಲ, ಸಿ ಒ ಸಬ್ಸ್ಕ್ರೈಬರ್ಸ್ ಅಂದರೆ ನಾವು ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನಮ್ಮ ಚಾನಲ್ಗೆ ಅಂತ ಕೂಡ ಇಲ್ಲಿ ನೋಡ್ಬೋದು.
Two up. Button.
ಇಲ್ಲಿ ಖಾಲಿ ಬಟನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
YouTube. Subscribers. Cast. Search. More. Subscribe. Only in. Learn more. Latest. Button. Latest. Drop down menu.
Okay, latest drop down menu ಇದೆ ಇಲ್ಲಿ.
Button.
Chaduranga Mitra at Chaduranga Mitra.
ನೋಡಿರಿ, ಇವರು ಸಬ್ಸ್ಕ್ರೈಬರ್ ಆಗಿದ್ದಾರೆ.
Subscribe to.
Chaduranga Mitra.
Button. Praveen U. Subscribe. Button. N S underscore B. Subscribe. Button. S R M U. Subscribe. Button. Maruti Vel. Subscribe. Button. Yajish. Subs. Button. B H K. Subs. Button. Loki. Sub. Button. R. Sub. Button. N. Sub. Button. Dark. Sub. Button. Subscribe. Button. Subscribe to Umish. Home. Button.
ಇಷ್ಟೇ ಸ್ನೇಹಿತರೆ, ಇಷ್ಟು ನಿಮ್ಮ ಸಬ್ಸ್ಕ್ರೈಬರ್ಗಳನ್ನು ನೀವೇ ಒಂದು ಚಾನಲ್ಗಳಲ್ಲಿ ನಿಮ್ಮ ಒಂದು ಚಾನಲ್ ಮೇಲೆ ನೀವು ಕ್ಲಿಕ್ ಮಾಡಿ ನೋಡ್ಕೋಬೋದು ಸ್ನೇಹಿತರೆ. ಇದಿಷ್ಟಾಗಿತ್ತು ಇಂದಿನ ಅಪ್ಡೇಟು. ಮತ್ತು ಮುಂದಿನ ಫೀಚರ್ಗಳೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ.
Short. Create. Sub. Select. Exp. Stop. twenty. twenty. Stop.